96ಕ್ಕೆ 6 ಲೆಸ್ ಬೇಟ್. 300 ರೂಪಾಯಿ. 305, 350, 355, 380, 385, 390, 395, 400 ರೂಪಾಯಿ. 405, 410, 415, 420, 420, 425, 430, 435, 440, 445, 450, 450 ರೂಪಾಯಿ SMS. ಎಂಟು ಲೆಸ್ಸು.
300 ರೂಪಾಯಿ.
112ಕ್ಕೆ ಎಂಟು ಲೆಸ್ಸು ಬೇಟ್.
ಓನರ್ ಕೇಳ್ಬೇಕು ಸರ್, ನೀವು ರೈತರಿಗೆ ಕೇಳಿದ್ರೆ.
ಎಂಟು ಲೆಸ್ಸು ಬೇಟ್.
300.
300 ರೂಪಾಯಿ. 300, 305, 350, 355, 360, 360, 365, 370, 370, 375, 375 ರೂಪಾಯಿ ಎಸ್.
50. 60. 70.
100 ರೂಪಾಯಿ, 105, 120, 125, 130, 123, 123ಕ್ಕೆ ಎಂಟು ಲೆಸ್ಸು ಬೇಟ್.
300.
123ಕ್ಕೆ ಎಂಟು ಲೆಸ್ಸು 300 ರೂಪಾಯಿ. 300, 305, 320, 350, 360, 365, 375, 375, 380, 385, 400 ರೂಪಾಯಿ.
75.
405. 76, 76 ಲೆಸ್ಸು ಬೇಟ್.
300, 300.
76ಕ್ಕೆ 6 ಲೆಸ್ಸು 300 ರೂಪಾಯಿ. 305, 305, 310, 350, 355, 360, 365, 370, 375, 375, 380, 385, 400 ರೂಪಾಯಿ. 405, 410, 415, 415, 415 ರೂಪಾಯಿ, 415 ರೂಪಾಯಿ MC ಬೇಟ್. 350, 355, 360, 365, 370, 375, 380, 385, 390, 400 ರೂಪಾಯಿ. 405, 410, 415, 420, 425, 430, 435, 440, 445, 450, 450, 450 ರೂಪಾಯಿ AP.
400 ರೂಪಾಯಿ.
95ಕ್ಕೆ 6 ಲೆಸ್ಸು 400 ರೂಪಾಯಿ. 405, 410, 415, 420, 425, 430, 435, 440, 445, 450, 455, 460, 465, 465 ರೂಪಾಯಿ SMS. 16ಕ್ಕೆ.
150, 150, 155, 160, 165, 170, 175, 180, 200 ರೂಪಾಯಿ, 205, 210, 215, 220, 225, 230, 230, 235, 235 ರೂಪಾಯಿ ಆರ್ಕೆ.
ಚೆನ್ನಾಗೈತೆ. 200. 10. ಆಳಿಗೊಂದು ಕಲ್ಲು 20. 30. ಏನ್ ಸಿಗಲ್ಲ, ಯಾರು ಬೇಡ ಅಂದ್ರು.
400 ರೂಪಾಯಿ. 160ಕ್ಕೆ 169ಕ್ಕೆ 12 ಲೆಸ್ಸು 400 ರೂಪಾಯಿ, 405, 405 ರೂಪಾಯಿ, 410, 415, 420, 425, 430, 435, 440, 445, 450, 455, 460, 465, 470, 475, 480, 485, 490, 490 ರೂಪಾಯಿ, 490 ರೂಪಾಯಿ ಎಪಿ.
5. 15. 5.
170, 170
ಅಲ್ಲಿ ಗಮನ ಗಮನ.
ಇನ್ನೊಂದ್ಸರಿ ದನ ಅಂಗಡಿ ತಿರುಗಿ ನೋಡ್ಬಾರ್ದು.
quality ಅವು ಬೇರೆ ಇಲ್ವಲ್ಲ ಮೇಘದೂತ ಅವೆಲ್ಲ.
13 ಲೆಸ್ಸು ಬೇಟ್. 203ಕ್ಕೆ 13 ಲೆಸ್ಸು 400 ರೂಪಾಯಿ, 405, 405 ರೂಪಾಯಿ, 410, 415, 420, 425, 425, 430, 435, 440, 445, 450, 450, 455, 460, 465, 470, 475, 480, 485, 485 ರೂಪಾಯಿ, 485 ರೂಪಾಯಿ ಆರ್ಕೆ.
ಅವನೇ ಸೇರ್ತಿದ್ದು. ಕೀರ್ತಿಮಾನ್ ಹಾಕಿದ್ದು. 485.
5 ಲೆಸ್ಸು 6 ಲೆಸ್ಸು ಬೇಟ್. 390, 400 ರೂಪಾಯಿ, 405, 410, 415, 420, 425, 425, 430, 435, 440, 445, 450, 455, 460, 465, 465, 465 ರೂಪಾಯಿ SMS.
ನಾವು ಬಿದ್ದಿರ.
405 ರೂಪಾಯಿ. 43 ಕಟ್ಟು 43 ಲೆಸ್ಸು ಬೇಟ್. 43ಕ್ಕೆ 4 ಲೆಸ್ಸು 350, 355, 400 ರೂಪಾಯಿ,
400 ರೂಪಾಯಿ.
5,
405, 410,
10.
15.
415, 420, 420, 425, 430, 450, 450 ರೂಪಾಯಿ, 450 ರೂಪಾಯಿ SMS.
20.